Hi friends, welcome back to my channel. ನಾನು ಲಕ್ಷ್ಮಿ. ಇವತ್ತು ಶನಿವಾರ ಬೆಳಗ್ಗೆಯಿಂದನೇ ಬ್ಲಾಗ್ನ ಶುರು ಮಾಡಿದ್ವಿ. ಇವತ್ತು ಸಂಕಷ್ಟಾರ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ದೊಡ್ಡದಾಗಿ ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಬೆಳಗ್ಗೆನೇ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಯಂಕಾಲ ಎಲ್ಲೋ ಹೋಗಬೇಕು ಅಂದ್ಕೊಂಡಿದ್ದೆ, ಆದರೆ ಹೋಗಲಿಲ್ಲ. ಬೆಳಗ್ಗೆ ಪೂಜೆ ಮಾಡ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿಕೊಂಡು ಬೆಳಗ್ಗೆನೇ ಸಂಕಷ್ಟಾರ ಅಲ್ಲ, ಪೂಜೆನ ಮಾಡೋಕ್ಕೆ ಅಂದ್ಬಿಟ್ಟು ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿನ ಹಾಕೋತಾ ಇದ್ದೀನಿ. ಇವತ್ತು ಡೈಲಿ ಬ್ಲಾಗ್ ಆಗಿರುತ್ತೆ. ಇವತ್ತು ಎಲ್ಲ ಏನೇನಾಗುತ್ತೆ ಅದೆಲ್ಲ ಶೇರ್ ಮಾಡ್ತೀನಿ. ಎಲ್ಲೂ ಸ್ಕಿಪ್ ಮಾಡ್ದಂಗೆ ವೀಡಿಯೋನ ಪೂರ್ತಿಯಾಗಿ ನೋಡಿ. ರಂಗೋಲಿ ಎಲ್ಲ ಹಾಕ್ಕೊಂಡೆ, ತುಂಬಾ ಚೆನ್ನಾಗಿ ರಂಗೋಲಿ ಬಂತು. ಆದರೆ ಮಳೆನೂ ಹಂಗೇನೆ ಬಂತು. ಬೆಳಗ್ಗೆನೇ ರಂಗೋಲಿ ಹಾಕ್ಬಿಟ್ಟು ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ನಲ್ಲ, ರಂಗೋಲಿ ಹಾಕಿ ಸ್ವಲ್ಪ ಹೊತ್ತಿಗೆ ಮಳೆ ಬಂದ್ಬಿಟ್ಟು ಫುಲ್ಲು ಇದಾಗ್ಬಿಡ್ತು. ಆಮೇಲೆ ಚಿಕ್ಕದಾಗಿ ಇನ್ನೊಂದು ರಂಗೋಲಿನ ಹಾಕ್ಕೊಂಡೆ. ಅದಾದಮೇಲೆ ಇವತ್ತು ನನ್ನ ಮಗನಿಗೆ ಶನಿವಾರ ರಜೆ ಇತ್ತು, ಸೆಕೆಂಡ್ ಸ್ಯಾಟರ್ಡೆ. ಅದಕ್ಕೋಸ್ಕರ ಇನ್ನೂ ತಿಂಡಿನ ನಿಧಾನಕ್ಕೆ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಬಟ್ಟೆ ವಾಶ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕ್ತಾಯಿದ್ದೀನಿ. ಯಾವಾಗ ಮಳೆ ಬರುತ್ತೆ ಅಂತ ಗೊತ್ತಾಗಲ್ವಲ್ಲ, ಬೆಳಗ್ಗೆನೇ ಒಗ್ದಾಕ್ಬಿಟ್ರೆ ಬೇಗ ಒಣ್ಕೊಬಿಡ್ತದೆ ಅಂದ್ಬಿಟ್ಟು ಫಸ್ಟು ಬಟ್ಟೆನ ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಇವಾಗ ತಿಂಡಿ ಮಾಡೋಕ್ಕೆ ಅಂತ ಬಂದೆ. ಅದು ಬಟ್ಟೆ ಪಡ್ಗೆ ಬಟ್ಟೆ ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿದ್ನಲ್ಲ, ಅದ್ರ ಪಡ್ಗೆ ಅದು ಆಗ್ತಾ ಇರುತ್ತೆ. ಇಲ್ಲಿ ತಿಂಡಿ ಮಾಡೋಕ್ಕೆ ಇವತ್ತು ಟೊಮೊಟೊ ಬಿರಿಯಾನಿನ ಮಾಡ್ತಾಯಿದ್ದೀನಿ. ನಾವು ಯಾವ ರೀತಿ ಟೊಮೊಟೊ ಚಿಕನ್ ಬಿರಿಯಾನಿನ ಮಾಡ್ತೀವೋ ಅದೇ ರೀತಿ ಟೇಸ್ಟ್ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೇನೇನು ಬೇಕೋ ಅದೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಟೊಮೊಟೊ ಎಲ್ಲನೂ ಹಚ್ಕೊಂಡು, ಇದಕ್ಕೆ ಸ್ವಲ್ಪ ಟೊಮೊಟೊ ಜಾಸ್ತಿನೇ ಬೇಕು. ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಇವಾಗ ಒಂದು ಕುಕ್ಕರ್ನ ತಗೊಂಡು ಅದಕ್ಕೆ ಎಣ್ಣೆ ತುಪ್ಪ ಎರಡನ್ನೂ ಹಾಕ್ಕೊಂಡು ಬಿಸಿ ಮಾಡಾದಮೇಲೆ ಇಲ್ಲಿ ಏಲಕ್ಕಿ, ಚಕ್ಕೆ, ಮರಾಠ ಮೊಗ್ಗು ಮತ್ತು ಲವಂಗನ ಹಾಕ್ಕೊಂಡು ಎಣ್ಣೆಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಅದು ಸ್ವಲ್ಪ ಅರೋಮ ಎಲ್ಲ ಬಿಟ್ಮೇಲೆ ಲವಂಗ, ಏಲಕ್ಕಿ ಎಲ್ಲ ಇವಾಗ ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಂದು 5ರಿಂದ 6 ಹಸಿಮೆಣ್ಸಿನ್ಕಾಯಿನ ಹಾಕೋತಾ ಇದ್ದೀನಿ. ಇದು ಜಾಸ್ತಿ ಖಾರ ಇಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡೆ. ಅದನ್ನು ಎಣ್ಣೆಯಲ್ಲಿ ಸ್ವಲ್ಪ ಫ್ರೈ ಮಾಡ್ಕೊಂಡಾದಮೇಲೆ ಇಲ್ಲಿ 2 ಈರುಳ್ಳಿನ ತಗೊಂಡು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಅದನ್ನು ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾವು ಹೆಂಗೆ ಚಿಕನ್ ಬಿರಿಯಾನಿನ ಮಾಡ್ತೀವೋ ಅದೇ ಮೆಥಡಲ್ಲಿ ಮಾಡಬೇಕು ಇದನ್ನು, ತುಂಬಾ ಚೆನ್ನಾಗಿ ಬರುತ್ತೆ ಟೇಸ್ಟು. ಅದನ್ನು ಸ್ವಲ್ಪ ಫ್ರೈ ಆದಮೇಲೆ ಇವಾಗ ಶುಂಠಿ ಬೆಳ್ಳುಳ್ಳಿನ ಎರಡನ್ನೂ ಈ ಥರ ಲಜ್ಜಿ ಹಾಕೋತಾ ಇದ್ದೀನಿ ಸಣ್ಣದಾಗೆ. ಪೇಸ್ಟ್ ಹಾಕ್ಕೊಳ್ಳೋದ್ಕಿಂತ ನೀವು ಈ ಥರ ಲಜ್ಜಿ ಹಾಕ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು. ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿದ್ಮೇಲೆ ಇವಾಗ ಟೊಮೊಟೊನ ಹಾಕೋತಾ ಇದ್ದೀನಿ. ನಾನು ದಪ್ಪಗೆ ಬರುತ್ತೆ, ಬಿಗ್ ಸೈಜ್ ಬರುತ್ತಲ್ಲ ಟೊಮೊಟೊ, ಅದನ್ನು 4ರಿಂದ 5 ಹಾಕ್ಕೊಂಡು ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ ಅದನ್ನು ಹಾಕ್ಕೊಂಡು ಇವಾಗ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡಬೇಕು ಸಾಫ್ಟ್ ಆಗೋವರೆಗೂ. ಇವಾಗ ಸಾಫ್ಟ್ ಆಗಿಬಿಟ್ಟು ಎಣ್ಣೆ ಬಿಟ್ಕೊಬತ್ತೈತಲ್ಲ, ಇವಾಗ ನಾನು ಇದಕ್ಕೆ ಪುದೀನನ ಹಾಕೋತೀನಿ. ಸ್ವಲ್ಪ ಜಾಸ್ತಿನೇ ಹಾಕೋತಾ ಇದ್ದೀನಿ. ಪುದೀನ ಹಾಕಿದಷ್ಟು ಫ್ಲೇವರ್ ಚೆನ್ನಾಗಿರುತ್ತೆ. ಅದಾದಮೇಲೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಚೆನ್ನಾಗಿ ಸಣ್ಣದಾಗೆ ಕಟ್ ಮಾಡಿಕೊಂಡು ತೊಳೆದ್ಬಿಟ್ಟು ಸೇರಿಸ್ಕೊತಾ ಇದ್ದೀನಿ. ಇವಾಗ ಇವೆರಡೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಈ ರೀತಿ ಒಬ್ಬೊಬ್ಬರು ಲಾಸ್ಟಲ್ಲಿ ಹಾಕ್ತಾರೆ ಇದನ್ನು, ನಾನು ಇವಾಗಲೇ ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ಇವಾಗ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಫ್ರೈ ಮಾಡಾದಮೇಲೆ ಇಲ್ಲಿ ನಾನು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಸೇರಿಸ್ಕೊತಾ ಇದ್ದೀನಿ. ಈ ಥರ ಮೊಸರು ಸೇರಿಸಿ ಈ ಥರ ಟೊಮೊಟೊ ಬಿರಿಯಾನಿ ಮಾಡೋದ್ರಿಂದ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಅದಕ್ಕೋಸ್ಕರ ಮೊಸರು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಒಂದೆರಡು ನಿಮಿಷ ಇದಕ್ಕೆ ಒಂದು ಸ್ಪೂನಷ್ಟು ಅಚ್ಚ ಖಾರದ ಪುಡಿನ ಹಾಕೋತಾ ಇದ್ದೀನಿ. ಇಲ್ಲಿ ಹಸಿಮೆಣ್ಸಿನ್ಕಾಯಿ ಆಲೇ ಹಾಕ್ಕೊಂಡಿದ್ದೀನಲ್ಲ, ಖಾರ ನೋಡಿಕೊಂಡು ನೀವು ಅಚ್ಚ ಖಾರದ ಪುಡಿನ ಹಾಕ್ಕೊಳ್ಳಿ. ಖಾರದ ಪುಡಿ ಆದಮೇಲೆ ಇಲ್ಲಿ ಅರ್ಶಿನದ ಪುಡಿನ ಹಾಕೋತಾ ಇದ್ದೀನಿ ಒಂದು ಚಿಟಿಕೆಯಷ್ಟು. ಅದು ಹಾಕ್ಕೊಂಡು ಇಲ್ಲಿ ವೆಜ್ ಬಿರಿಯಾನಿ ಮಸಾಲ ಬರುತ್ತಲ್ಲ, ಅದನ್ನು ನಾನು MTR ತರಿಸ್ಕೊಂಡಿದ್ದೆ. ಅದನ್ನು ಒಂದು ಪ್ಯಾಕೆಟು ಫುಲ್ನು ಹಾಕೋತಾ ಇದ್ದೀನಿ 10 ರೂಪಾಯಿಂದನ. ಅದನ್ನು ಹಾಕ್ಕೊಂಡು ಒಂದೆರಡು ನಿಮಿಷ ಇದು ಚೆನ್ನಾಗಿ ಮಸಾಲೆ ಎಲ್ಲ ಫ್ರೈ ಆಗೋವರೆಗೂ, ಎಣ್ಣೆ ಬಿಟ್ಕೊ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋತೀನಿ ನಾನು. ಎಣ್ಣೆ ಬಿಟ್ಕೊಬತ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಇವಾಗ ನಾನು ತೊಳೆದು ಇಟ್ಕೊಂಡಿದ್ನಲ್ಲ ಅಕ್ಕಿನ, ಒಂದು ಅರ್ಧ ಅವರ್ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಂಡಿದ್ದೀನಿ.
ಅದು ಹಾಕ್ಕೊಂಡು ಒಂದು 2 ನಿಮಿಷ ಈ ಥರ ಉಪ್ಪು ಖಾರ ಎಲ್ಲ ಹಿಡಿಯೋವರೆಗೂ ಈ ಥರ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾವು ಎಷ್ಟು ಅಕ್ಕಿ ತೊಗೊಂಡು ಅದು 2ರಷ್ಟು ನೀರನ್ನ ಹಾಕೋತಾ ಇದ್ದೀನಿ ನಾನು. ಅದು ಹಾಕ್ಕೊಂಡಾದಮೇಲೆ ನೀರನ್ನ ಇವಾಗ ನಾನು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಮುಂಚೆ ಏನೂ ಸೇರಿಸ್ಕೊಂಡಿರಲಿಲ್ಲ, ಈಗಲೂ ಒಂದೇ ಸಲ ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಉಪ್ಪನ್ನ ಇವಾಗ ಒಂದು ಮಿಕ್ಸ್ನ ಕೊಟ್ಟು ಇದನ್ನು ಕುದಿಯೋಕೆ ಬಿಡ್ತೀನಿ. ಮುಚ್ಚಳ ಮುಚ್ಬಿಟ್ಟು ಇವಾಗ ಕುದಿಯೋಕೆ ಬಿಡೋಣ. ನೋಡ್ತಾ ಇರ್ಬೋದು, ಇವಾಗ ಚೆನ್ನಾಗಿ ಕುದೀತಾ ಇದೆ. ಅರ್ಧ ಬರ್ಧ ಇವಾಗ ಅಕ್ಕಿ ಎಲ್ಲ ಬೆಂದಿದೆ. ಇವಾಗ ಒಂದು ಮಿಕ್ಸ್ನ ಕೊಟ್ಬಿಟ್ಟು ಇವಾಗ ಮುಚ್ಚಳ ಮುಚ್ಚಿ ಒಂದೇ ಒಂದು ವಿಸಿಲ್ನ ಕೂಗಿಸ್ಕೊಂಡ್ರೆ ಇದು ಟೊಮೊಟೊ ಬಿರಿಯಾನಿ ರೆಡಿ ಆಗುತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೀವು, ಹೇಗಿತ್ತು ಅಂತ ಅಂದ್ಬಿಟ್ಟು ಒಂದು ಕಮೆಂಟ್ ಮಾಡಿ. ನೀವು ಮಾಮೂಲಿ ಟೊಮೊಟೊ ಬಾತ್ನ ಮಾಡ್ತಾ ಇರ್ತೀರಲ್ಲ, ಒಂದು ಸಲ ಈ ಥರ ಟೊಮೊಟೊ ಬಿರಿಯಾನಿನ ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಇದು ಮಾಡಿ. ಅದಾದಮೇಲೆ ತಿಂಡಿ ಎಲ್ಲನೂ ತಿನ್ಕೊಂಡ್ವಿ. ಬೆಳಗ್ಗೆನೇ ಪೂಜೆ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದಕ್ಕೋಸ್ಕರ ಬೇಗ ತಿಂಡಿ ಎಲ್ಲ ತಿನ್ಕೊಂಡು ಅಡುಗೆ ಮನೆಯೂ ಹಿಂದೆಯೇ ಕ್ಲೀನ್ ಮಾಡಿಕೊಟ್ಟೆ. ಪಾತ್ರೆ ಎಲ್ಲ ತೊಳ್ಕೊಂಡು ಸಿಂಕೆಲ್ಲ ಕ್ಲೀನ್ ಮಾಡಿ ಸ್ಟವ್ ಮೇಲೆಲ್ಲ ಒರೆಸ್ಕೊಂಡು ಇವಾಗ ಮನೆಯೆಲ್ಲ ಒರೆಸ್ಕೊಂಡು ಇವಾಗ ಬೆಳಗ್ಗೆನೇ ಪೂಜೆ ಮಾಡೋಕ್ಕೆ ಸ್ನಾನ ಮಾಡಿಕೊಂಡು ಬಂದೆ ನಾನು ಫ್ರೆಶ್ ಆಗಿ. ನನ್ನ ಮಗನಿಗೂ ಸ್ನಾನ ಮಾಡಿಸಿದ್ದೆ. ಅವ್ನಿಗೆ ಇವತ್ತು ರಜೆ ಇದೆ ಅಂತ ಹೇಳಿದ್ನಲ್ಲ, ಟ್ಯೂಷನ್ ಇತ್ತು, ಅದಕ್ಕೋಸ್ಕರ ಟ್ಯೂಷನ್ ಹೋಮ್ವರ್ಕ್ ಎಲ್ಲ ಮಾಡಿಬಿಟ್ಟು ಅವ್ನ ಪಾಡಿಗೆ ಅವ್ನು ಓದ್ಕೋತಾ ಇದ್ದಾನೆ ಸ್ನಾನ ಮಾಡಿಕೊಂಡು. ನಾನಿನ್ನೂ ಪೂಜೆ ಮಾಡಬೇಕು, ಅವ್ನ ಪಾಡ್ಗೆ ಅವನು ಓದ್ಕೋತಾನೆ, ಬರೆಯೋದು ಓದೋದೆಲ್ಲ ಅವ್ನು ಮಾಡ್ಕೋತಾನೆ. ಟ್ಯೂಷನ್ ಹೋಮ್ವರ್ಕೇ ಆಗಲಿ ಮತ್ತು ಸ್ಕೂಲ್ ಹೋಮ್ವರ್ಕೇ ಆಗಲಿ ಹೇಳ್ಬಿಟ್ರೆ ಮಾಡು ಅಂದ್ಬಿಟ್ಟು ಮಾಡ್ಕೋತಾನೆ. ನೋಡ್ತಾ ಇರ್ಬೋದು ಅವ್ನ ಸ್ಟೈಲು, ಕನ್ನಡಕ ಹಾಕ್ಕೊಂಡು ನನ್ನ ಮಗ ಯಾವ ರೀತಿ ಓದ್ತಾ ಇದ್ದಾನೆ ಅಂತ. ನೀವು ಯಾರಾದ್ರು ಈ ಥರ ಓದ್ತೀರಾ? ಓದಲ್ಲ ತಾನೇ. ಅವನದೇ ಒಂಥರ ಸ್ಟೈಲು, ಕನ್ನಡಕ ಹಾಕ್ಕೊಂಡು ಸ್ನಾನ ಮಾಡಿದ್ದೀನಲ್ಲ ಅಂತ ಹೇಳ್ಬಿಟ್ಟು ಅವನು ಸ್ಟೈಲ್ ತೋರಿಸ್ತಾ ಇದ್ದಾನೆ. ಅಮ್ಮ ನನ್ನೂ ತೋರಿಸು, ಕನ್ನಡಕ ಹಾಕ್ಕೊಂಡು ನಾನು ಓದ್ತಾ ಇರೋದ ಅಂತ ಹೇಳ್ಬಿಟ್ಟು ತೋರಿಸು ಅಂದ್ರೆ ಅದಕ್ಕೆ ಅದೊಂದು ಕ್ಲಿಪ್ಪಿಂಗ್ಸ್ ತಗೊಂಡೆ ನಾನು. ಅವನು ಸ್ನಾನ ಮಾಡ್ಕೊಂಡು ಓದ್ತಾ ಇದ್ನಲ್ಲ, ನಾನು ಪೂಜೆ ಮಾಡ್ಕೊಬಿಡೋಣ ಬೇಗ ಬೇಗ ಅಂತೇಳ್ಬಿಟ್ಟು ಆಗಲೇ 10:30 ಆಗಿಬಿಟ್ಟಿತ್ತು. ಅದಕ್ಕೋಸ್ಕರ ಇವಾಗ ನಮ್ಮ ಗಿಡದಲ್ಲೇ ಹೂವು ಎಲ್ಲ ಬಿಟ್ಟಿತ್ತಲ್ಲ ದಾಸವಾಳ, ಅದನ್ನು ತಿತ್ಕೊಂಡು ಮಾಡೋಣ ಅಂತೇಳ್ಬಿಟ್ಟು ದಾಸವಾಳ ಎಲ್ಲನೂ ತಿತ್ಕೋತಾ ಇದ್ದೀನಿ. ಬೇಗ ಬೇಗ ಪೂಜೆನೂ ಮುಗಿಸ್ಬಿಡೋಣ, ಸಂಕಷ್ಟರ ಪೂಜೆನ. ಸಾಯಂಕಾಲ ಕ್ಲಿನಿಕ್ ಹೋಗಬೇಕಿತ್ತು, 1.5 ತಿಂಗಳಾಗಿತ್ತು ಕ್ಲಿನಿಕ್ ಹೋಗ್ಬಿಟ್ಟು, ಅಂದರೆ ಸ್ಕಿನ್ ತೋರಿಸಿದ್ನಲ್ಲ ಪಿಗ್ಮೆಂಟೇಷನ್ಗೆಲ್ಲ, ಅದನ್ನು ತೋರಿಸ್ಬೇಕು ಅಂತ ಅಂದ್ಬಿಟ್ಟು ಬೇಗ ಬೇಗ ಪೂಜೆ ಮಾಡಿದೆ. ಆದರೆ ಹೋಗೋಕ್ಕಾಗಲಿಲ್ಲ, ಇನ್ನೊಂದು ದಿನ ಹೋಗೋಣ ಅಂತ ಹೇಳ್ಬಿಟ್ಟು ಅಪಾಯಿಂಟ್ಮೆಂಟ್ ಸಿಗಲಿಲ್ಲ ನಮಗೆ. ಅದಕ್ಕೋಸ್ಕರ ಇವಾಗ ಪೂಜೆಗೆಲ್ಲ ರೆಡಿ ಮಾಡ್ಬಿಟ್ಟು ಹೆಂಗಿದ್ರು ರೆಡಿ ಮಾಡಿದ್ನಲ್ಲ ಪೂಜೆ ಮಾಡೋಕ್ಕೆ ಅಂತೇಳ್ಬಿಟ್ಟು ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ನೋಡ್ತಾ ಇರ್ಬೋದು, ಎಲ್ಲನೂ ರೆಡಿ ಮಾಡ್ಕೊಂಡು ಹೂವೆಲ್ಲ ಮುಡಿಸ್ಕೊಂಡು ಪೂಜೆ ಮಾಡಿಬಿಡೋಣ ಅಂತ ಬೇಗ ಬೇಗ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸಂಕಷ್ಟರ ಅಂತಂದರೆ ಹುಣ್ಣಿಮೆ ಪೂಜೆ, ಸಂಕಷ್ಟರ, ಮಂಗಳವಾರ ಶುಕ್ರವಾರ ಅಂದರೆ ನಾವು ನೀಟಾಗಿ ಮಾಡ್ಕೊತೀವಿ ಪೂಜೆನ. ಅದಕ್ಕೋಸ್ಕರ ಹಣ್ಣೆಲ್ಲ ತರಿಸಿ ಇಟ್ಟು ನೀಟಾಗಿ ಪೂಜೆ ಎಲ್ಲನೂ ಮಾಡಿಕೊಂಡೆ ಈ ರೀತಿ.
ಪೂಜೆ ಎಲ್ಲ ನೀಟಾಗಿ ಮುಗಿದ್ಮೇಲೆ ನನ್ನ ಮಗ ಇವತ್ತು ಸಂಕಷ್ಟರ ಅಲ್ವಾ, ಅದಕ್ಕೋಸ್ಕರ ಬಸ್ಕಿ ಹೊಡಿತಾ ಇದ್ದಾನೆ. ನೋಡ್ತಾ ಇರ್ಬೋದು ಅವ್ನು ಯಾವ ಥರ ನಾಟಕ ಆಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಬಸ್ಕಿ ಹೊಡೆಯೋಕ್ಕೆ. ಅದೊಂದು ಕ್ಲಿಪ್ಪಿಸ್ ತಗೊಂಡೆ. ಅವನು ಬಗ್ಸಿ ಹೊಡೆಯೋದು 21 ಬಗ್ಸಿ ಹೊಡಿತಾ ಇದ್ದಾನೆ. ಅವನು ಸಂಕಷ್ಟರ ಅಂತಂದರೆ ದೇವಸ್ಥಾನಕ್ಕಾರು ಹೋಗಲಿ ಮತ್ತು ಇಲ್ಲಿ ಮನೇಲಾದರೂ ಸರಿ ಪೂಜೆ ಮಾಡಿದಾಗ ಈ ಥರ ಬಗ್ಸಿನ 21 ಬಗ್ಸಿನ ಹೊಡಿತಾರೆ. ಒಳ್ಳೇದು ಅಂತಂದ್ಬಿಟ್ಟು ನಾವೇ ಹೊಡೆಸ್ತೀವಿ ಅವನಿಗೆ. ಅದೊಂದು ರೂಢಿ ಆಗಿಬಿಟ್ಟಿದೆ. ಅವನು ಬಗ್ಸಿ ಎಲ್ಲ ಹೊಡೆದು ದೇವ್ರಿಗೆಲ್ಲ ನಮಸ್ಕಾರ ಹಾಕ್ಕೊಂಡ. ಅದು ಕನ್ನಡಕ ಹಾಕ್ಕೊಂಡೇ ನಮಸ್ಕಾರ ಹಾಕ್ಕೊಂಡ. ಆಯಿತು ಅಂದ್ಬಿಟ್ಟು ಆಮೇಲೆ ಫುಲ್ಲು ಪೂಜೆ ಎಲ್ಲ ಮುಗ್ದಾದ್ಮೇಲೆ ಸುಸ್ತಾಗಿತ್ತು, ಸ್ವಲ್ಪ ರೆಸ್ಟ್ ಮಾಡಿ ಅವನು ಟ್ಯೂಷನ್ಗೆ ಹೋಗಿದ್ದ. ಟ್ಯೂಷನ್ಗೆ ಹೋಗ್ಬಿಟ್ಟು ಬಂದ. ಅವರಪ್ಪ ಆಫೀಸಿಂದ ಬರಬೇಕಾದ್ರೆ ಅವನನ್ನು ಕರ್ಕೊಂಡು ಬಂದರು. ಅದಾದಮೇಲೆ ಸಾಯಂಕಾಲ ಮಳೆ ಬರ್ತಾಯಿತ್ತು. ಸಾಯಂಕಾಲ ಮಳೆ ಬರ್ತಾಯಿತ್ತಲ್ಲ, ಏನಾದ್ರು ಸ್ನ್ಯಾಕ್ಸ್ನ ತಿನ್ನಬೇಕು, ಸ್ನ್ಯಾಕ್ಸ್ ಮಾಡಬೇಕು ಅನಿಸ್ತಾಯಿತ್ತು. ಅದಕ್ಕೋಸ್ಕರ ಇವಾಗ ಹೆಲ್ದಿಯಾಗಿರಲಿ ಅಂತ ಹೇಳ್ಬಿಟ್ಟು ನಾನು ಪಕೋಡ ಮತ್ತು ಬಜ್ಜಿ ಏನೂ ಹಾಕೋಕ್ಕೆ ಹೋಗಲಿಲ್ಲ. ಇದನ್ನು ನಾನು ಹಳ್ಳಿ ಕಡೆ ಮಾಡ್ತಿದ್ವಿ. ನಮ್ಮಮ್ಮ, ನಾನು ಮಾಡೋತಿರಲಿಲ್ಲ, ನಮ್ಮಮ್ಮ ಮಾಡಿಕೊಡ್ತಿದ್ರು. ಮಳೇಲಿ ಏನಾದ್ರು ನೆನ್ಕೊಬಂದೆ ಸ್ಕೂಲಿಂದ ಕಾಲೇಜಿಂದ, ಈ ಥರ ಹೆಸ್ರು ಕಾಳು ಬರುತ್ತಲ್ಲ, ಹೆಸ್ರು ಕಾಳನ್ನ ಹುರಿದ್ಬಿಟ್ಟು ಉಪ್ಸಾರು ಖಾರ ಬರುತ್ತಲ್ಲ, ಅದಕ್ಕೆ ಸ್ವಲ್ಪ ನೀರು ಉಪ್ಪೆಲ್ಲನೂ ಹಾಕ್ಬಿಟ್ಟು ಕಲಸ್ಬಿಟ್ಟು ಅದರೊಳಗಡೆ ಹಾಕಿ ಈ ಥರ ಮಿಕ್ಸ್ ಮಾಡಿ ಕೊಡ್ತಿದ್ರು. ತಿನ್ನೋಕ್ಕೆ ತುಂಬಾ ಚೆನ್ನಾಗಿತ್ತು. ನಮ್ಗೆ ಯಾಕೆ ಈ ಥರ ಕೊಡ್ತಾರೆ, ನಾವೆಲ್ಲ ಇದು ಮಾಡ್ಕೋತಿದ್ವಿ, ಹೆಂಗೆ ತಿನ್ನೋದು ಹಿಂಗೆ ಹಂಗೆ ಅಂತ ಅಂದ್ಬಿಟ್ಟು. ಆಗಿನ ಕಾಲದವ್ರು ಯಾಕೆ ಮಾಡಿದ್ದಾರೆ ಅಂತ ನಮ್ಗೆ ಗೊತ್ತಾಗ್ತಿರಲಿಲ್ಲ. ತುಂಬ ಹೆಲ್ದಿ, ಎಣ್ಣೆ ಪದಾರ್ಥ ತಿನ್ನೋದ್ಕಿಂತ ಈ ಥರ ಕಾಳುಗಳನ್ನ ಈ ಥರ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾರಾದ್ರು ಈ ಥರ ತಿಂದಿದ್ರೆ ಒಂದು ಕಮೆಂಟ್ ಮಾಡಿ. ಹುರುಳಿಕಾಳನ್ನು ಈ ಥರ ಹುರಿದ್ಬಿಟ್ಟು ತಿಂತಾರೆ ಉಪ್ಸಾರು ಒಳಗೆ ಖಾರದೊಳಗಡೆ ಹಾಕ್ಕೊಂಡು. ಅದನ್ನು ನನ್ನ ಯಜಮಾನ್ರಿಗೆ ಮತ್ತು ನನ್ನ ಮಗನಿಗೆ ಮಾಡಿಕೊಟ್ಟೆ. ಅವರು ಒಂದೊಂದು ಸ್ಪೂನ್ ತಿಂದ್ಬಿಟ್ಟು ಸುಮ್ಮನಾಗ್ಬಿಟ್ಟು, ಅವ್ರಿಗೆ ಗೊತ್ತೇ ಇಲ್ಲ ಆ ಥರ ತಿನ್ನೋದು. ನಾವು ಹಳ್ಳಿ ಕಡೆಯಿಂದ ಬಂದಿರೋದ್ರಿಂದ ನಮಗೆಲ್ಲ ಗೊತ್ತಾಗುತ್ತೆ. ಅದೆಲ್ಲ ತಿಂದಾದಮೇಲೆ ಇವತ್ತು ಹೆಸ್ರು ಕಾಳು ಸಾಂಬಾರನ್ನೇ ಮಾಡ್ತಾಯಿದ್ದೀನಿ. ಇಲ್ಲಿ ಸಾಂಬಾರು ಮಾಡೋಕ್ಕೆ ಕಾಯಿ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುರ್ಗಡ್ಲೆನ ಹಾಕ್ಕೊಂಡು ಇಲ್ಲಿ ಒಂದು 3 ಸ್ಪೂನಷ್ಟು ಸಾಂಬಾರು ಪುಡಿನ ಹಾಕ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಈ ಹೆಸ್ರು ಕಾಳು ಸಾಂಬಾರು. ಚಪಾತಿ ಪೂರಿಗೆ ಮತ್ತು ಅನ್ನ ಮುದ್ದೆಗೆಲ್ಲ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇದಾಗಲೇ ಒಂದು ಸಲ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು ಇನ್ನೊಂದು ಸಲ ಮಾಡ್ತಾಯಿದ್ದೀನಿ. ಅದನ್ನು ನೀರು ಹಾಕ್ಕೊಂಡು ರುಬ್ಕೊಂಡಿದ್ದಾಯಿತು. ರುಬ್ಕೊಂಡಾದಮೇಲೆ ಇಲ್ಲಿ ಸ್ಟವ್ ಮೇಲೆ ಒಂದು ಕುಕ್ಕರ್ನ ಇಟ್ಕೊಂಡು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡಾದ್ಮೇಲೆ ಇಲ್ಲಿ ಸಾಸಿವೆ ಆಮೇಲೆ ಜೀರಿಗೆನ ಹಾಕ್ಕೊಂಡು ಚಿಟಪಟ ಅಂತಂದಮೇಲೆ ಇಲ್ಲಿ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಈ ಥರ ಒಂದು ಈರುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದು ನೀವು ಬೇಕಾದರೆ ಇದನ್ನು ಎಲ್ಲ ಕಾಳು ತರಕಾರಿ ಎಲ್ಲನೂ ಹಾಕ್ಕೊಂಡು ಮಸಾಲೆ ಎಲ್ಲ ಕೂಗಿಸ್ಕೊಂಡು ಆಮೇಲೆ ಒಗ್ಗರಣೆ ಕೊಟ್ಕೋಬೋದು. ನಾನಿಲ್ಲಿ ಮುಂಚೆನೇ ಹಾಕೋತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಇಲ್ಲಿ 1 ಇಂದ 2 ಆಲೂಗೆಡ್ಡೆನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹೆಸ್ರು ಕಾಳನ್ನ ಒಂದು ಅರ್ಧ ಅವರ್ ನೆನೆಸ್ಕೊಂಡಿದ್ದೆ ನೀರಲ್ಲಿ, ಅದನ್ನು ತೊಳೆದು ಸೇರಿಸ್ಕೊಂಡು ಟೊಮೊಟೊನ ಹಾಕ್ಕೊಂಡಿದ್ದೀನಿ ಒಂದು ದಪ್ಪ ಸೈಜದು, ಅದನ್ನು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ರೀತಿ.
ಈ ರೀತಿ ಒಂದು 5 ನಿಮಿಷನಾರು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ನೀವು ಟೈಮ್ ಇದು ಅಂತಂದರೆ ಕಾಳನ್ನ ಬೇಕಾದ್ರೆ ನೀವು 1 ಅವರ್ 2 ಅವರ್ ನೆನೆಸ್ಕೋಬೋದು, ಇಲ್ಲಾಂದರೆ ಒಂದು ಅರ್ಧ ಅವರ್ ಆದ್ರೂ ನೆನೆಸ್ಕೊಂಡು ನೀವು ಮಾಡ್ಕೋಬೋದು. ಈ ಥರ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಮಸಾಲೆ, ಅದನ್ನು ಹಾಕೋತಾ ಇದ್ದೀನಿ. ಈ ಥರ ಹಾಕ್ಕೊಂಡು ಚೆನ್ನಾಗಿ ಇದು ಹಸಿ ಮಸಾಲೆ ಎಲ್ಲ ಅದನ್ನು ಒಂದೆರಡು ನಿಮಿಷ ಫ್ರೈ ಮಾಡ್ಕೊಂಡಾದಮೇಲೆ ಇವಾಗ ಎಷ್ಟು ಬೇಕು ಅಷ್ಟನ್ನು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಕುಕ್ಕರ್ಗೂ ಹಾಕ್ಕೊಂಡು ಅದನ್ನು ತೊಳ್ಕೊಂಡು ಅದರಲ್ಲಿರುವಂತಹ ಮಸಾಲೆ ಎಲ್ಲನೂ ಹಾಕ್ಕೊಂಡು ಅದನ್ನು ಹಾಕ್ಕೊಂಡಾದಮೇಲೆ ಇವಾಗ ರುಚಿಗೆ ಎಷ್ಟು ಬೇಕು ಅಷ್ಟು ನೀರನ್ನ ಹಾಕ್ಕೊಂಡು ನಾನು 2 ವಿಜಿಲ್ನ ಬರ್ಸ್ಕೊಂಡೆ. 2ರಿಂದ 3 ವಿಜಿಲ್ನ ಬರ್ಸ್ಕೊಂಡೆ. ನೋಡ್ತಾ ಇರ್ಬೋದು, ಪೂರಿಗೂ ಚೆನ್ನಾಗಿರುತ್ತೆ, ಚಪಾತಿಗೂ ಚೆನ್ನಾಗಿರುತ್ತೆ, ಮತ್ತು ಮುದ್ದೆ ಅನ್ನಕ್ಕಂತೂ ಇನ್ನೂ ಚೆನ್ನಾಗಿರುತ್ತೆ. ಸಾಂಬಾರು ಮಾತ್ರ ತುಂಬಾ ಚೆನ್ನಾಗಿ ಬಂದಿತ್ತು. ನನ್ನ ಮಗ ಸಾಂಬಾರೆಲ್ಲ ಇಷ್ಟಪಡಲ್ಲ, ಅವನು ತಿಂಡಿ ಮತ್ತು ಸ್ನ್ಯಾಕ್ಸ್ ಆ ಥರ ಆದರೆ ಇಷ್ಟಪಡ್ತಾನೆ. ಇದು ನೈಟ್ ಊಟಕ್ಕಲ್ವ ಮಾಡ್ತಾಯಿರೋದು, ಅದಕ್ಕೋಸ್ಕರ ಮುದ್ದೆನ ಮಾಡಿದ್ದೆ. ಅವನು ಮುದ್ದೆ ತಿಂದೆ ಹೋದವನು ಕೊಟ್ಬಿಟ್ಟು ಒಂದು ತುತ್ತು ತಿಂದಾದಮೇಲೆ ನಂಗೆ ಹಾಕ್ಕೊಡಮ್ಮ ಅಂತ ಹೇಳ್ಬಿಟ್ಟು ತುಂಬಾ ಇಷ್ಟಪಟ್ಟು ತಿಂದ. ಮತ್ತು ಮಾರನೆಗೂ ಮಾಡಿಸ್ಕೊಂಡಿದ್ದ, ನಂಗೆ ಇದೇ ಸಾಂಬಾರು ಬೇಕು ಅಂತ ಹೇಳ್ಬಿಟ್ಟು. ಅಷ್ಟು ಚೆನ್ನಾಗಿತ್ತು. ಮುದ್ದೆನ ಮಾಡ್ಕೊಂಡಿದ್ದೆ ನೈಟ್ ಊಟಕ್ಕೆ, ಸಾಂಬಾರಿಗೆ ತುಂಬಾ ಚೆನ್ನಾಗಿತ್ತು ಕಾಂಬಿನೇಷನ್ನು. ಅದಕ್ಕೆ ಮಾವಿನಕಾಯಿನೂ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ನನ್ನ ಮಗನಿಗೆ ಈ ಥರ ತುತ್ತು ಹಾಕ್ಕೊಟ್ಬಿಟ್ರೆ, ಸಣ್ಣ ಸಣ್ಣ ತುತ್ತು ಹಾಕ್ಕೊಟ್ಬಿಟ್ರೆ ತಿನ್ಕೋತಾನೆ ಅಂತ ಹೇಳ್ಬಿಟ್ಟು ಅವನಿಗೆ ನೈಟು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ಬೇಕಾದ್ರೆ ಈ ಥರ ತುತ್ತು ಹಾಕ್ಕೊಡ್ತಾಯಿದ್ದೀನಿ, ಊಟ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಮುದ್ದೆನ ಮಕ್ಳಿಗೆ ತಿನ್ನಿಸಿದಷ್ಟು ಒಳ್ಳೆಯದು, ಅದಕ್ಕೋಸ್ಕರ ಅವನಿಗೆ ಒನ್ ಟೈಮ್ ಆದ್ರೂ ಈ ಥರ ಮುದ್ದೆನ ಕೊಡ್ತೀವಿ ನಾವು. ಅವನು ಸೂಪರಾಗಿದೆ ಅಂತಂದ್ಬಿಟ್ಟು ಊಟನ ಮಾಡ್ದೆ. ಅದ್ರ ಜೊತೆ ಎಲ್ಲರೂ ಕೂತ್ಕೊಂಡು, ನಮ್ಮ ಯಜಮಾನ್ರು, ನಾನು, ನನ್ನ ಮಗ ಎಲ್ಲ ಕೂತ್ಕೊಂಡು ಊಟನ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ಅದೆಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿರ್ಬೇಕಾದ್ರೆ ನಮ್ಮ ಯಜಮಾನ್ರು ಫ್ರೆಂಡ್ ಬಂದು ಇಷ್ಟೊಂದು ಮಾವಿನಕಾಯಿನ ತಂದುಕೊಟ್ರು. ಅವ್ರ ಊರಿಂದ ತಂದಿದ್ರಂತೆ. ಇಷ್ಟೊಂದು ಮಾವಿನಕಾಯಿನ ನೋಡ್ಬಿಟ್ಟು ನನಗಂತೂ ಇದೇನು ತಿನ್ನಕ್ಕೆ ತಂದುಕೊಟ್ಟವ್ರಾ ಇಲ್ಲ ಮಾರಕ್ಕೆ ತಂದುಕೊಟ್ಟವ್ರಾ ಅಂದ್ಕೊಂಡೆ. ತುಂಬಾ ಚೆನ್ನಾಗಿತ್ತು ಮಾವಿನಕಾಯಿ ಎಲ್ಲ ಹಣ್ಣೆಲ್ಲ. ಅದೆಲ್ಲ ಎತ್ತಿಟ್ವಿ. ನೋಡಿದ್ರಲ್ಲ, ಇವತ್ತಿನ ವೀಡಿಯೋ ಇದಾಗಿತ್ತು. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ ಅಂತ ಹೇಳ್ತಾ thank you for watching. Bye.